ಸಾಮಾನ್ಯವಾಗಿ ದೇವಾಲಯಗಳನ್ನ ಪ್ರತಿ ಸಮುದಾಯದವರು, ಸರ್ಕಾರ ಹಾಗೂ ಆಯಾ ಧರ್ಮದವರು ನಿರ್ಮಿಸುವುದನ್ನ ನಾವು ನೋಡಿರ್ತೇವೆ. ಆದ್ರೆ ಈ ಊರಿನ ಒಂದು ಪ್ರತಿಷ್ಠಿತ ಮನೆತನ ತಮ್ಮದೇ ಎರಡು ದೇವಾಲಯಗಳನ್ನ ಹೊಂದಿದ್ದಾರೆ. ಜೊತೆಗೆ ನೂರಾರು ವರ್ಷಗಳಿಂದ ಭಕ್ತರಿಗೆ ಈ ದೇವಾಲಯಗಳ ದರ್ಶನವನ್ನ ನೀಡ್ತಾ ಇವೆ. ಹೌದು, ಆಶ್ಚರ್ಯ ಅನ್ಸಿದ್ರು ಇದು ಸತ್ಯ. ಗದಗ ಜಿಲ್ಲೆಯ ಗಜೇಂದ್ರಗಡದ ಜೀರೆಯವರ ಮನೆತನವು ಸಾರ್ವಜನಿಕರಿಗೆ ದತ್ತಾತ್ರೇಯ ಮಂದಿರ ಹಾಗೂ ಸಾಯಿಬಾಬಾ ಮಂದಿರವನ್ನ ನಿರ್ಮಿಸಿ ಭಕ್ತರಿಗೆ ಮುಕ್ತವಾಗಿ ಅವಕಾಶವನ್ನ ನೀಡಿದ್ದಾರೆ. ಪ್ರತಿನಿತ್ಯ ಪೂಜಾ ಕೈಂಕರ್ಯಗಳು, ಕಾರ್ತಿಕೋತ್ಸವ, ಹೋಮ ಹವನ ಸೇರಿದಂತೆ ವಿವಿಧ ರೀತಿಯ ಪೂಜಾ ವಿಧಿವಿಧಾನಗಳು ವರ್ಷ ಪೂರ್ತಿ ಇಲ್ಲಿ ನೆರವೇರ್ತದೆ. ಈಗ ನಾವು ಹೇಳೋಕೊರಟಿರೋ ದೇವಸ್ಥಾನ ದತ್ತಾತ್ರೇಯ ಮಂದಿರ. ಹೌದು, ನೂರಾರು ವರ್ಷಗಳ ಇತಿಹಾಸವನ್ನ ಹೊಂದಿದೆ ಈ ದೇವಾಲಯ. ದಿನಾಂಕ ಒಂದು ಎಂಟು ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿ ಸಾವಿರದ ಎಂಟುನೂರ ಮೂವತ್ತೊಂದನೇ ಶತ್ ಶಕೆಯ ಮಾಘ ಮಾಸದ ಮಂಗಳವಾರದಂದು ಅಂದಿನ ಹಿರಿಯರಾದ ಗಣೇಶ್ ಶಾಸ್ತ್ರಿ ಸುಬ್ಬಶಾಸ್ತ್ರಿ ಜೀರೆಯವರ ಸಮ್ಮುಖದಲ್ಲಿ ಸಹಕುಟುಂಬದೊಂದಿಗೆ ತಮ್ಮ ಸ್ವ ಇಚ್ಛೆಯಿಂದ ಪ್ರತಿಷ್ಠಾಪನೆಗೊಂಡು ಅಂದಿನಿಂದ ಇಂದಿನವರೆಗೂ ಅಂದ್ರೆ ಸುಮಾರು ನೂರ ಎಂಟು ವರ್ಷಗಳಿಂದಲೂ ಈ ದೇವಾಲಯವನ್ನ ಈ ಮನೆತನವು ನಂತರದ ಪೀಳಿಗೆಯವರು ಸಹ ನಡೆಸ್ಕೊಂಡು ಬರ್ತಿದ್ದಾರೆ. ಈ ದೇವಾಲಯದ ಪ್ರಾಂಗಣದಲ್ಲಿ ಔದುಂಬರ ವೃಕ್ಷ, ಬನ್ನಿ ಮಹಂಕಾಳಿ ಮೂರ್ತಿ, ಆಂಜನೇಯ, ಈಶ್ವರ, ಗಣಪತಿ ದೇವತೆಗಳು ರಾರಾಜಿಸುತ್ತಿದ್ದು ಪ್ರತಿನಿತ್ಯ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಹಾಗೂ ಪ್ರತಿ ವರ್ಷ ಭರತ ಹುಣ್ಣಿಮೆಯಂದು ದತ್ತ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸ್ತಾರೆ. ಹಾಗೆಯೇ ಈ ಬಾರಿಯ ಜ ದತ್ತ ಜಯಂತ್ಯೋತ್ಸವವು ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾನುವಾರದಂದು ನಡೆಯಲಿದೆ. ಜಯಂತ್ಯೋತ್ಸವದ ನಿಮಿತ್ತ ವಿಶೇಷ ಪೂಜಾ ವಿಧಿವಿಧಾನಗಳನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ ಐದರಿಂದ ಆರು ಮೂವತ್ತರವರೆಗೆ ಕಾಕಾಡತಿ ಆರತಿ, ಬೆಳಗ್ಗೆ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ರುದ್ರಾಭಿಷೇಕ, ನಂತರ ಗುರುಚರಿತ್ರ ಪಾರಾಯಣವನ್ನ ಮಾಡಲಾಗ್ತದೆ. ಮಧ್ಯಾಹ್ನ ಆರತಿ ನೈವೇದ್ಯಗಳು ನಡೆದು ಸಾಯಂಕಾಲ ಭಜನೆ, ಕೀರ್ತನೆ, ಸಂಧ್ಯಾರತಿ ಜೊತೆಗೆ ಪಾಡ್ಯದೊಂದಿಗೆ ಅಲಂಕಾರ, ಆರತಿ ಮತ್ತು ಸಕಲ ಭಕ್ತರಿಗೂ ಪ್ರಸಾದ ವಿತರಣೆಯನ್ನ ಮಾಡಿ ಗಣೇಶ ವಿಸರ್ಜನೆಯನ್ನ ಮಾಡಲಾಗ್ತದೆ. ಈ ರೀತಿಯಾಗಿ ಜೀರೆಯವರ ಮನೆತನವು ಪ್ರತಿ ವರ್ಷವೂ ನಡೆಸ್ಕೊಂಡು ಬರ್ತಿದ್ದಾರೆ. ಎಲ್ಲ ಭಕ್ತರು ಈ ಜಯಂತ್ಯೋತ್ಸವದಲ್ಲಿ ಭಾಗವಹಿಸಿ ಶ್ರೀದತ್ತ ಕೃಪೆಗೆ ಪಾತ್ರರಾಗಿ. ಸರ್ವರಿಗೂ ಆತ್ಮೀಯವಾದ ಸ್ವಾಗತ.
ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ, ದತ್ತ ದತ್ತ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ, ಅವಧೂತಂತನ ಶ್ರೀ ಗುರುದೇವ ದತ್ತ. ಗಜೇಂದ್ರಗಡದ ವಾಣಿಪೇಟೆಯಲ್ಲಿ ಸದ್ಗುರು ಬ್ರಹ್ಮಾನಂದ ಮಹಾರಾಜರು ಪ್ರತಿಸ್ ಪ್ರತಿಸ್ ಪ್ರತಿಷ್ಠಾಪನೆ ಮಾಡಿದಂಥ ಶ್ರೀ ಗುರುದೇವ ಗುರುದಯ ದತ್ತ ಮಂದಿರ ನಮ್ಮ ವಂಶ ಪಾರಂಪರಾಗತವಾಗಿ ಜೀರೆಯವರ ವಂಶದಿಂದ ಬಂದಂಥ ದತ್ತ ಮಂದಿರ ಸುಮಾರು ಒಂದೂರ ಎಂಟು ವರ್ಷದ ಹಿಂದೆ ಪ್ರತಿಷ್ಠಾಪನೆ ಮಾಡಿದಂಥ ನಮ್ಮ ದತ್ತಾತ್ರೇಯ ಟೆಂಪಲ್. ಅಲ್ಲಿಂದ ಅಭೂತಪೂರ್ವವಾಗಿ ದಿನನಿತ್ಯ ಪೂಜಾ, ಕಾಕಡಾರತಿ ಎಲ್ಲ ಕಾರ್ಯಕ್ರಮವನ್ನು ಮಾಡ್ತಾ ಬಂದದ್ದು. ಇವತ್ತು ನಮ್ಮ ಭಾರತ ಹುಣ್ಣಿಮೆಯ ಪ್ರಯುಕ್ತ ದತ್ತ ಜಯಂತಿಯನ್ನು ಪ್ರತಿ ವರ್ಷದಂತೆ ಆಚರಣೆ ಮಾಡ್ತೀವಿ. ಅದರ ಅಂಗವಾಗಿ ಇವತ್ತ ದಿನಾಂಕ ಎಂಟು ಎರಡು ಹತ್ತೊಂಬತ್ತು ನೂರ ಹದಿನಾರು ಅಂದ್ರೆ ಹದಿನೆಂಟುನೂರ ಮೂವತ್ತೇಳನೇ ಶಕೆ ಮಾಘ ಮಾಘ ಮಾಸ ಶುಕ್ಲ ಪಕ್ಷ ಪಂಚಮಿ ತಿಥಿ ರೇವತಿ ನಕ್ಷತ್ರ ಮಂಗಳವಾರ ರಾಕ್ಷಸನಾಮ ಸಂವತ್ಸರ ಗುರು ಸ್ವಕ್ಷೇತ್ರದಲ್ಲಿದ್ದು ಶುಕ್ರ ಉಚ್ಚ ಸ್ಥಾನದಲ್ಲಿ ಇದ್ದಾಗ ರಾಜಯೋಗದಲ್ಲಿ ಪ್ರತಿಸ್ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದನ್ನ ಬ್ರಹ್ಮಾನಂದ ಮಹಾರಾಜರು ಗಜೇಂದ್ರಕ್ಕೆ ಬಂದು ಹತ್ತೊಂಬತ್ ನೂರ ಹದಿನಾರನೇ ಇಸ್ವಿ ಒಳಗ ಪ್ರತಿಷ್ಠಾಪನೆ ಮಾಡಿದರು. ಅದರ ಅಂಗವಾಗಿ ಶ್ರೀ ಗುರು ದತ್ತಾತ್ರೇಯ ಮಂದಿರವು ಜೀರೆಯವರ ಸಹ ಕುಟುಂಬದೊಂದಿಗೆ ಸ್ವ ಇಚ್ಛೆಯಿಂದ ದಿವಂಗತ ಶ್ರೀ ಗಣೇಶ್ ಶಾಸ್ತ್ರಿ ಸುಬ್ಬಶಾಸ್ತ್ರಿ ಜೀರೆಯವರ ವಾಣಿಪೇಟೆಯಲ್ಲಿ ಸುಮಾರು ನೂರ ಎಂಟು ವರ್ಷ ಇತಿಹಾಸವಿರುವ ದತ್ತಾತ್ರೇಯ ಮಂದಿರವು ಇಂದಿನವರೆಗೂ ಅಮೋಘವಾಗಿ ಜೀರೆಯವರ ಸಹ ಕುಟುಂಬದೊಂದಿಗೆ ಮಂದಿರದ ಪ್ರಣಾಂಗದೊಳಗ ಔದುಂಬರ ವೃಕ್ಷ, ಬನ್ನಿ ಮಹಾಂಕಾಳಿ ವೃಕ್ಷ, ಆಂಜನೇಯ, ಈಶ್ವರ, ಗಣಪತಿ ಎಲ್ಲ ದೇವತೆಗಳನ್ನ ಒಳಗೊಂಡಂತ ಈ ದಿಗ ದತ್ತಾತ್ರೇಯ ದೇವಸ್ಥಾನವು ರಾರಾಜಿಸುತ್ತಿದ್ದು, ಇದರೊಂದಿಗೆ ಪ್ರತಿನಿತ್ಯ ಪೂಜಾದಿಗಳು ಹಾಗೂ ಪ್ರತಿ ವರ್ಷ ಭಾರತ ಹುಣ್ಣಿಮೆಯ ದತ್ತ ಜಯಂತಿಯ ಅಂಗವಾಗಿ ಕಾರ್ಯಕ್ರಮಗಳನ್ನ ನಾವು ದಿನನಿತ್ಯ ಮಾಡ್ಕೋತ ಬಂದಿದ್ದೀವಿ. ಅದರ ಅಂಗವಾಗಿ ಪ್ರಥಮವಾಗಿ ಕಾಕಡಾರತಿ ಐದು ಗಂಟೆಯಿಂದ ಹಿಡಿದು ಆರು ಮೂವತ್ತರವರೆಗೆ ಕಾಕಡಾರತಿ, ರುದ್ರಾಭಿಷೇಕ ಎಂಟರಿಂದ ಹನ್ನೊಂದು ಮೂವತ್ತರವರೆಗೆ, ಗುರುಚರಿತ್ರೆ ಪಾರಾಯಣ ನಮ್ಮ ಸಹೋದರರಾದ ಕಲ್ಲಿನ ಕಲಿ ಕಲ್ಲಿನಾಥ್ ಶಾಸ್ತ್ರಿ ಜೀರೆಯವರಿಂದ ಗುರುಚರಿತ್ರೆ ಪಾರಾಯಣ ಏಳು ದಿವಸ ಸತತವಾಗಿ ಪಾರಾಯಣ. ಇವತ್ತು ಆರನೇ ದಿವಸ, ನಾಳೆ ಪಾಡ್ಯ, ನಾಳೆ ಒಂದು ದಿವಸ ಮುಕ್ತಾಯ ಮಾಡ್ತೀವಿ. ಇದರೊಂದಿಗೆ ಪೂಜಾ ಆರತಿ ನೈವೇದ್ಯ ಎಲ್ಲ ಆದ್ಮೇಲೆ ಮಾಧುಕರಿಯೊಂದಿಗೆ ಮಧ್ಯಾಹ್ನ ಆರತಿ ನೈವೇದ್ಯ ಕಾರ್ಯಗಳು ಸಾಂಗವಾಗಿ ನಡೆದು ಸಾಯಂಕಾಲ ಭಜನೆ ಕೀರ್ತನೆ ಸಂಧ್ಯಾರತಿ ಶಯ್ಯಾರತಿ ಮಾಡ್ತೀವಿ. ದತ್ತಾತ್ರೇಯನು ಮಲಗಿಸ್ತೀವಿ.
ಅದರೊಂದಿಗೆ ಪಾಡ್ಯದೊಂದಿಗೆ ಮರುದಿವಸ ಹುಣ್ಣಿಮೆ ಮರುದಿವಸ ಪಾಡ್ಯದೊಂದಿಗೆ ಅಲಂಕಾರ, ಆರತಿ, ಸಕಲ ಸದ್ಭಕ್ತರಿಗೂ, ನಮ್ಮ ಬ್ರಾಹ್ಮಣರಿಗೆ, ದತ್ತಾತ್ರೇಯ ಭಕ್ತಾದಿಗಳಿಗೆ, ನಮ್ಮ ವಾಣಿಪೇಟೆಯಲ್ಲಿದ್ದಂಥ ಎಲ್ಲ ಜನಸಾಮಾನ್ಯರಿಗೆ ಪ್ರಸಾದ ವಿತರಣೆ ಹಾಗೂ ಜೀರೆಯವರ ದತ್ತಾತ್ರೇಯ ಮಂದಿರದೊಳಗ ಸಾಯಂ ಸಾಯಂಕಾಲ ಎಲ್ಲ ಕಾರ್ಯಕ್ರಮ ಸಾಂಗವಾಗಿ ನಡೆದು ಅವತ್ತಿನ ದಿವಸ ನಮ್ಮ ದತ್ತಾತ್ರೇಯ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತೀವಿ. ಅದನ್ನ ಒಂದು ವರ್ಷಕ್ಕೊಮ್ಮೆ ನಾವು ವಿಸರ್ಜನೆ ಮಾಡ್ತೀವಿ. ಅದರ ಅಂಗವಾಗಿ ಪಾಡ್ಯ ದಿವಸ ಆ ವಿಸ ಗಣಪತಿ ವಿಸರ್ಜನೆ ಮಾಡ್ತೀವಿ. ಈ ರೀತಿಯಾಗಿ ನಮ್ಮ ಜೀರೆಯವರ ಫ್ಯಾಮಿಲಿಯಿಂದ ನಡೆದ ನಡೆದು ಬಂದಂತ ದತ್ತಾತ್ರೇಯದ ಗುಡಿ ಇತಿಹಾಸ ಬಹಳ ವರ್ಷದಿಂದ ಇದರದ ಇತಿಹಾಸ ಅದ, ಪವಿತ್ರ ಅದ, ದಿನನಿತ್ಯ ಪೂಜೆ ಅದು ಅದ. ಎಲ್ಲ ಸಕಲ ಭಕ್ತರಿಗೂ ಒಳ್ಳೇದಾಗಲಿ, ಶಾಂತಿ ಸಿಗಲಿ, ದತ್ತಾತ್ರೇಯ ಒಳ್ಳೆ ಆಶೀರ್ವಾದ ಮಾಡಲಿ. ಸದ್ಭಕ್ತರು ದಿನನಿತ್ಯ ಬಂದು ಆತನ ಸೇವಾ ಮಾಡಿ ದತ್ತಾತ್ರೇಯ ಪ್ರೀತಿಗೆ ಪಾತ್ರ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.